ಲೋಕ್ ಅದಾಲತ್ ಮೊನ್ನೆ ನಡೀತು.
ಹೌದು,
ಏನೇ ಎಷ್ಟು ಪ್ರಕರಣಗಳನ್ನು ಇತ್ಯರ್ಥ ಮಾಡಿದ್ರಿ ಮತ್ತು?
ಇದು ನಮ್ಮದು ಫ್ಯಾಮ್ಲಿ ಕೋರ್ಟ್ ಅಂದರೆ ಎರಡು ಕೋರ್ಟ್ ಇದ್ದಾವೆ. ಎರಡು ಕೋರ್ಟ್ನಲ್ಲಿ ಇದು ಪ್ರಧಾನ ಕೌಟುಂಬಿಕ ನ್ಯಾಯಾಲಯ. ನಮ್ಮ ಪ್ರಧಾನ ಕೌಟುಂಬಿಕ ನ್ಯಾಯಾಲಯದಲ್ಲಿ ನಾವು ಈ ಸಲ ಲೋಕ ಅದಾಲತ್ತಲ್ಲಿ, ನ್ಯಾಷನಲ್ ಲೋಕ ಅದಾಲತ್ತಲ್ಲಿ ಐವತ್ತೆರಡು ಕೇಸ್ಗಳನ್ನು ನಾವು ಇತ್ಯರ್ಥ ಮಾಡಿದ್ದೀವಿ. ಐವತ್ತೆರಡು ಕೇಸ್ಗಳಲ್ಲಿ ಹತ್ತು ಕೇಸ್ಗಳನ್ನು ನಾವು ರೀಯೂನಿಯನ್ ಮಾಡಿದ್ದೀವಿ, ಮರು ಹೊಂದಾಣಿಕೆ ಹಾಕ್ಕೊಂಡು ಹೋಗಿದ್ದಾರೆ. ಇನ್ನು ಉಳಿದ ಕೇಸ್ಗಳಲ್ಲಿ ಕೆಲವೊಂದು ರಿಕವರಿ ಪಿಟಿಷನ್ಸ್ ಇರ್ತವೆ. ಆಮೇಲೆ ಕೆಲವೊಂದು ಪಿಟಿಷನ್ಸನ್ನು ಏನು ಮಾಡ್ತೀವಿ, ಅಮೌಂಟನ್ನು ಸ್ವಲ್ಪ ಡಿಸ್ಪ್ಯೂಟ್ ಇರುತ್ತೆ, ಆ ಥರ ಎಲ್ಲ ಇರೋದನ್ನು ಏನು ಮಾಡ್ತೀವಿ, ಒಂದು ಲೋಕ ಅದಾಲತ್ತಲ್ಲಿ ತೊಗೊಂಡು ಅವ್ರ ಅಮೌಂಟ್ ಎಷ್ಟು ಇರ್ತಾವೆ ಅನ್ನೋದನ್ನು ನೋಡಿ ಅವ್ರಿಗೆ ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ. ಆ ಥರದಲ್ಲಿ ಒಂದು ನಲವತ್ತೆರಡು ಕೇಸ್ಗಳಲ್ಲಿ ನಾವು ಸುಮಾರು ಅರವತ್ತ ಮೂರು ಲಕ್ಷ ಅರವತ್ತೆಂಟು ಸಾವಿರದ ಐದುನೂರು ಅಮೌಂಟನ್ನು ನಾವು ಆ ಜೀವನಾಂಶದ ಮುಖಾಂತರ ಪಾರ್ಟಿಗೆ ಕೊಡಿಸಿದ್ದೀವಿ. ಈ ಕೇಸ್
ಮರುಜೋಡಣೆ ಎಷ್ಟು ಮಾಡಿದ್ರಿ?
ಹತ್ತು ಮರುಜೋಡಣೆ ಆಗಿದೆ.
ಹ್ಞೂ. ಏನು ಪ್ರಾಬ್ಲಮ್ ಮೇಡಮ್ ಜಾಸ್ತಿ ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಡೈವರ್ಸ್ ಕೇಸಸ್ ಭಾಳ ಜಾಸ್ತಿ ಬರ್ತಾ ಇದೆ.
ಇತ್ತೀಚಿನ ದಿನಗಳನ್ನು ನಾವು ನೋಡಿದಾಗ
ಹ್ಞೂ.
ಹೆಚ್ಚಾನೆಚ್ಚು ನಾವು ಒಂದು ಹೇಳಬೇಕಂದ್ರೆ ಈಗೋ ಜಾಸ್ತಿ ಇದೆ. ಆಮೇಲೆ ಲವ್ ಮ್ಯಾರೇಜಸ್ ಆಗ್ತವೆ, ಎಕ್ಸೆಪ್ಟ್ ಆಗಲ್ಲ ಫ್ಯಾಮ್ಲಿಗಳಲ್ಲಿ.
ಹ್ಞೂ.
ಆಮೇಲೆ ಇಬ್ಬರು ಕೆಲಸದಲ್ಲಿರ್ತಾರೆ, ಬೇರೆ ಬೇರೆ ಕಡೆ ಇರ್ತಾರೆ, ಹೊಂದಾಣಿಕೆ ಆಗಲ್ಲ. ಆ ಇದರಿಂದ ಕೂಡ ಕೆಲವೊಂದು ಡಿಸ್ಪ್ಯೂಟ್ಗಳು ಬರ್ತಾವೆ. ಅಂಥವಿದ್ದಲ್ಲಿ ನಾವು ಒಂದು ಕೆಲವೊಂದು ಸಜೆಷನ್ಗಳನ್ನು ಕೊಟ್ಟು ಇಬ್ಬರು ಕೆಲಸ ಮಾಡೋ ಒಂದು ಮಧ್ಯದಲ್ಲಿ ಎಲ್ಲಾದರೂ ಒಂದು ಮನೆ ಮಾಡಿ ಈ ಥರ ಓಡಾಡಲಿಕ್ಕೆ ಹೊಂದಾಣಿಕೆ ಮಾಡುವ ಒಂದು ಪ್ರಯತ್ನ ಮಾಡಿದಾಗ ಕೂಡ ಅಂಥವು ಕೂಡ ಯಶಸ್ವಿ ಆಗಿದ್ದಾವೆ. ಒಂದು ಕೇಸಲ್ಲಿ ನಾನು ಹೇಳಬೇಕಂದ್ರೆ ಅವ್ರದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜು. ಎರಡು ವರ್ಷ ಅವರು ಲವ್ ಮಾಡಿ ಮದುವೆ ಮಾಡಿಕೊಂಡ್ರು. ಬೇರೆ ಬೇರೆ ಸ್ಥಳಗಳಲ್ಲಿ ಅವ್ರದ್ದು ಕೆಲಸ ಇರೋದರಿಂದ ಹೊಂದಾಣಿಕೆ ಆಗಲಿಲ್ಲ. ಇಬ್ಬರಲ್ಲಿ ಅದರಲ್ಲೇ ಕಾಂಪ್ಲಿಕೇಶನ್ ಬರ್ತಿತ್ತು. ಒಂದು ವರ್ಷದಿಂದ ಸುಮಾರು ಸಲ ಪ್ರಯತ್ನ ಮಾಡಿ ಅವ್ರನ್ನ ನಾವು ಒಂದು ಸಜೆಷನ್ ಕೊಟ್ಟು ಕೊಟ್ಟಂಗೆ ನೋಡಿ ಪ್ರಯತ್ನ ಮಾಡಿ ಮಾಡೋಕ್ಕೆ ಹೋದರೆ ಮನೆ ಮಾಡ್ತಿದ್ರು, ಮತ್ತೆ ಜಗಳ ಮಾಡಿಕೊಂಡು ಮತ್ತೆ ಹೊರಗೆ ಬರ್ತಿದ್ದರು. ಆಗೇನು ಮತ್ತೆ ಕೋರ್ಟಿಗೆ ಬಂದು ನಮ್ಗೆ ಹೊಂದಾಣಿಕೆ ಆಗಲ್ಲ ಮೇಡಮ್ ಅಂತಿದ್ದರು. ಇಂಥ ಒಂದು ಪ್ರಕರಣದಲ್ಲಿ ಇಬ್ಬರೂ ಬಿಟ್ಟಿರಲಾರ್ದಂಥ ಪರಿಸ್ಥಿತಿಯಲ್ಲಿ ಇಲ್ಲ ಅಂತೂ ಕೂಡ ನಮ್ಗೆ ಗೊತ್ತಾಯಿತು. ಇಲ್ಲಿ ಬಂದಾಗ ಅವರ ನಡವಳಿಕೆ ಬಗ್ಗೆ ನೋಡಿದಾಗ ಗೊತ್ತಾಗಿ ಈ ಸಲ ನಾವು ಅವರ ಇಬ್ಬರು ಪೇರೆಂಟ್ಸಿಗೆ ಕರೆಸಿ ಒಂದು ಇದು ಮಾಡಿ ಇಬ್ಬರಿಗೆ ಹತ್ತಿರ ಆಗುವಂಥ ಒಂದು ಕೆಲಸದಲ್ಲಿ ಸೂಕ್ತವಾದ ಕೆಲಸದ ಸ್ಥಳದಲ್ಲಿ ಕೆಲಸ ಮಾಡಿರಿ ಅಂತ ಹೇಳಿ ಒಂದು ಸಜೆಷನ್ ಮಾಡಿ ಅವ್ರಿಗೆ ಮನೆ ಮಾಡೋ ವ್ಯವಸ್ಥೆ ಮಾಡಿಸಿ ಈ ಸಲ ರೀಯೂನಿಯನ್ ಮಾಡಿ ಒಂದು ಕಳಿಸ್ತೀವಿ ನಾವು.
ಒಟ್ಟಿಗೆ.
ಒಟ್ಟಿಗೆ ಹೋದರು. ಇನ್ನು ಒಂದು ಕೇಸ್ನಲ್ಲಿ ತಮ್ಗೆ ಹೇಳಬೇಕು ಅಂದರೆ, ಅವು ಬಡತನ ಕುಟುಂಬ, ಅವನು ಕುಡುಕ. ಅದನ್ನು ಬಿಡಿಸಬೇಕು ಅಂದರೆ ಸಾಕಷ್ಟು ಪ್ರಯತ್ನ ಎರಡು ಕುಟುಂಬಗಳು ಮಾಡಿತ್ತು. ಈ ಸಲದ ಒಂದು ಲೋಕ ಅದಾಲತ್ತಲ್ಲಿ ಅದು ಒಂದು ವಿಶೇಷ ಕೇಸು. ಅದನ್ನು ಕೂಡ ಈಗ ಒಂದು ವರ್ಷದಿಂದ ನಾವು ಪ್ರಯತ್ನ ಮಾಡ್ತಾಯಿದ್ವಿ. ಅವ ಮೇಂಟೆನೆನ್ಸ್ ಕೊಡಲಾರ್ದೆ ಸುಮಾರು ಒಂದು ಎರಡರಿಂದ ಮೂರು ಸಲ ಒಳಗಡೆ ಹೋಗಿ ಬಂದ, ಕಟ್ಟೋಕ್ಕಾಗಲಾರ್ದೆ. ಆಮೇಲೆ ಈಗ ಅವರ ತಂದೆನ ಕರೆಸಿದ್ದೀವಿ. ತಂದೆನ ಕರೆಸಿ ಕುಟುಂಬದವ್ರ ಜೊತೆಗೆ ಸ್ವಲ್ಪ ಎಲ್ಲ ಸಮಾಲೋಚನೆ ಎಲ್ಲ ಮಾಡಿದಾಗ ಒಂದು ನಿರ್ಧಾರಕ್ಕೆ ಬರಲಾಯ್ತು ಅಲ್ಲಿ. ಏನಂದರೆ, ಆಕೆ ಇಲ್ಲಿ ಮಗುನ ಕರ್ಕೊಂಡು ಇಲ್ಲಿ ಸ್ಕೂಲ್ ಹಚ್ಕೊಂಡು ಆಕೆ ಇಲ್ಲಿ ಕೆಲಸ ಎಲ್ಲೆಲ್ಲೋ ಪಾಪ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಅವಳು ಬದುಕು ನಡೆಸ್ತಾಯಿದ್ಲು. ಅವನು ಅಲ್ಲೇ ಇದ್ದುಕೊಂಡರೂ ಕೂಡ ಏನೇ ದುಡಿದ್ರೂ ಮನೆಗೇನೂ ಕೊಡ್ತಿರಲಿಲ್ಲ, ಕುಡಿದು ಹಾಳು ಮಾಡ್ತಿದ್ದ. ಸೊ ಈ ಲೋಕ ಅದಾಲತ್ತಲ್ಲಿ ಅವನಿಗೆ ಸೂಕ್ತವಾದ ಒಂದು ಸಲಹೆಗಳನ್ನು ನೀಡಿ ಆಕೆ ಮನೆಗೆ ಅವನ್ನ ಕಳಿಸಿದ್ದೀವಿ. ಆಕೆ ಎಲ್ಲಿ ದುಡಿತಾ ಇದ್ದಾಳಲ್ಲ ಅಲ್ಲೇ ನೀನು ಹೋಗಪ್ಪ, ಯಾಕಂದರೆ ಈ ಸಲ ಹುಡುಗಿ ಎಸ್ ಎಸ್ ಎಲ್ ಸಿ ಇರೋದರಿಂದ ಅವಳ ಎಜುಕೇಷನ್ ಇನ್ಕಂಪ್ಲೀಟ್ ಆಗಬಾರ್ದು, ಅವಳು ಎಸ್ ಎಸ್ ಎಲ್ ಸಿ ಆಗೋವರೆಗೆ ನೀನು.